ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೀತಾ ಇದೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಮೈಸೂರಿನಲ್ಲಿ ಸಹಿ ಸಂಗ್ರಹ ಚಳವಳಿಯನ್ನ ನಡೆಸಲಾಗ್ತಾ ಇದೆ. ಅಪಪ್ರಚಾರ ಮಾಡುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ, ಕೇಸ್ಗೆ ಆಗ್ರಹಿಸ್ತಾ ಇದ್ದಾರೆ. ಹಿಂದೂ ಪುಣ್ಯಕ್ಷೇತ್ರಗಳ ಸಂರಕ್ಷಣಾ ಸಮಿತಿಯಿಂದ ಚಳವಳಿ ನಡೀತಾ ಇದೆ. ಮೈಸೂರಿನ ಚಿಕ್ಕ ಗಡಿಯಾರ ವೃತ್ತದ ಬಳಿ ಚಳವಳಿಯನ್ನು ಆರಂಭಿಸಿದ್ದಾರೆ. ಚಳವಳಿಯಲ್ಲಿ ಸಾವಿರಾರು ನಾಗರಿಕರಿಂದ ಸಹಿ ಸಂಗ್ರಹ ಆಗ್ತಾ ಇದೆ. ಅಪಪ್ರಚಾರ ಮಾಡ್ತಾ ಇರುವವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಉತ್ಖನನ ಕಾರ್ಯ ಭಾರಿ ಸದ್ದು ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ಈಗ ಮೈಸೂರಿನಲ್ಲಿ ಸಹಿ ಸಂಗ್ರಹ ಚಳವಳಿ ನಡೀತಾ ಇರ್ತಕ್ಕಂಥದ್ದು. ಮೈಸೂರಿನ ಚಿಕ್ಕ ಗಡಿಯಾರದಲ್ಲಿ ನಾವಿದ್ದೀವಿ. ಈಗ ಇಲ್ಲಿ ಸಾರ್ವಜನಿಕರಿಂದ ಸಹಿ ಪಡೆಯುವಂತಹ ಕೆಲಸ ನಡೀತಾ ಇರ್ತಕ್ಕಂಥದ್ದು. ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಇರೋ ವಿರುದ್ಧವಾಗಿ ಕೇಸನ್ನ ದಾಖಲಿಸಬೇಕು ಅಂತೇಳಿ ಒತ್ತಾಯವನ್ನ ಮಾಡಿ ಹಿಂದೂ ಪುಣ್ಯಕ್ಷೇತ್ರಗಳ ಸಂರಕ್ಷಣಾ ಸಮಿತಿ ಎನ್ನುವಂತಹ ಸಮಿತಿಯಿಂದ ಈಗ ಸಹಿ ಸಂಗ್ರಹದ ಚಳವಳಿ ನಡೀತಾ ಇರ್ತಕ್ಕಂಥದ್ದು. ಅಂದ್ರೆ ಮೈಸೂರಿನಲ್ಲಿರ್ತಕ್ಕಂಥ ನಾಗರಿಕರಿಂದಾಗಿ, ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಗಳ ಪರವಾಗಿ, ಅಂದ್ರೆ ಪುಣ್ಯಕ್ಷೇತ್ರಗಳ ಆ ಅವುಗಳ ಅವುಗಳ ಕಾರ್ಯ ಪ್ರವೃತ್ತಿಯನ್ನ ಕೆಡಿಸುವಂತದ್ದು, ಜೊತೆಗೆ ಅವುಗಳಿಗೆ ಕೆಟ್ಟ ಹೆಸರನ್ನ ತರುವಂತ ನಿಟ್ಟಿನಲ್ಲಿ ಇಂಥದ್ದೊಂದು ಷಡ್ಯಂತ್ರ ನಡೀತಾ ಇದೆ. ಈ ಒಂದು ಷಡ್ಯಂತ್ರದಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥವ್ರು ಮತ್ತೆ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರವನ್ನ ಮಾಡ್ತಿರ್ತಕ್ಕಂಥವ್ರು ಏನಿದ್ದಾರೆ ಅವರ ವಿರುದ್ಧವಾಗಿ ಈಗ ದನಿಯನ್ನ ಎತ್ತಿರ್ತಕ್ಕಂಥದ್ದು. ಹಿಂದೂ ಪರ ಸಂಘಟನೆಯ ಮುಖಂಡರುಗಳು ಸೇರಿ ಹಿಂದೂ ಪುಣ್ಯಕ್ಷೇತ್ರಗಳ ಸಂರಕ್ಷಣಾ ಸಮಿತಿ ಎನ್ನುವ ಹೆಸರಿನಲ್ಲಿ ಈ ಒಂದು ಸಹಿ ಸಂಗ್ರಹ ಚಳವಳಿಯನ್ನ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಗಮನಿಸಬಹುದು, ಏನು ದೇವರಾಜ ಮಾರುಕಟ್ಟೆ ಮುಂಭಾಗದಲ್ಲಿರ್ತಕ್ಕಂತಹ ಚಿಕ್ಕ ಗಡಿಯಾರ ಏನಿದೆ, ಆ ಚಿಕ್ಕ ಗಡಿಯಾರ ವೃತ್ತದಲ್ಲಿ ಇಂಥದ್ದೊಂದು ಸಹಿ ಸಂಗ್ರಹ ಚಳವಳಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಸಹಿ ಸಂಗ್ರಹ ಚಳವಳಿಗೆ ಮೈಸೂರಿನ ನಾಗರಿಕರು ಕೂಡ ಅಭೂತಪೂರ್ವವಾದ ಬೆಂಬಲವನ್ನ ಕೂಡ ಕೊಡ್ತಿದ್ದಾರೆ. ಬರ್ತಕ್ಕಂಥ ಎಲ್ಲಾ ನಾಗರಿಕರು ಕೂಡ ಈ ಒಂದು ಒತ್ತಾಯ ಏನಿದೆ ಅಂದ್ರೆ ಒತ್ತಾಯ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರವನ್ನ ಮಾಡ್ತಿರ್ತಕ್ಕಂಥವ್ರ ವಿರುದ್ಧವಾಗಿ ಕೇಸನ್ನ ದಾಖಲಿಸಬೇಕು ಅನ್ನೋ ಒಂದು ಒತ್ತಾಯ ಏನಿದೆ, ಆ ಒಂದು ಒತ್ತಾಯಕ್ಕೆ ತಮ್ಮ ಸಹಿಯನ್ನ ಹಾಕೋದ್ರ ಮೂಲಕವಾಗಿ ತಮ್ಮ ಬೆಂಬಲವನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಮಕ್ಕಳಿರ್ಬೋದು, ಹಿರಿಯರು ಇರ್ಬೋದು, ಈ ರೀತಿಯಾಗಿ ಎಲ್ಲರೂ ಕೂಡ ಬಂದು ಈ ಒಂದು ಸಹಿ ಸಂಗ್ರಹ ಚಳುವಳಿಯಲ್ಲಿ ಭಾಗವಹಿಸ್ತಿದ್ದಾರೆ. ತಮ್ಮ ಸಹಿಯನ್ನ ಹಾಕೋದ್ರ ಮೂಲಕವಾಗಿ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಒಂದು ಷಡ್ಯಂತ್ರ ಮತ್ತೆ ಅಪಪ್ರಚಾರ ಏನಿದೆ, ಅಪಪ್ರಚಾರ ಮಾಡ್ತಿರ್ತಕ್ಕಂಥವರ ವಿರುದ್ಧವಾಗಿ ಕೇಸನ್ನ ದಾಖಲಿಸಬೇಕು ಅಂತೇಳಿ ತಮ್ಮ ಬೆಂಬಲವನ್ನು ಕೂಡ ಕೊಡ್ತಿದ್ದಾರೆ. ಬನ್ನಿ, ಹಿಂದೂಪರ ಸಂಘಟನೆ ಮುಖಂಡರುಗಳು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈ ಒಂದು ಸಹಿ ಸಂಗ್ರಹವನ್ನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಇದು ಎಲ್ಲಿವರೆಗೆ ಇರುತ್ತೆ, ಜನರಲ್ಲಿ ಏನಂತ ಕೇಳ್ಕೊತಾ ಇದ್ರಿ?
ನೋಡಿ ನೋಡಿ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಹದಿನಾಲ್ಕು ವರ್ಷದ ಹಿಂದೆ ಸೌಜನ್ಯ ಅನ್ನುವಂಥ ಹೆಣ್ಮಗಳ ಹತ್ಯೆ ಆಯಿತು. ಅದರ ವಿಚಾರವನ್ನು ತಗೊಂಡು ನಮಗೆ ಗೊತ್ತಿರುವಂಥ ರೀತಿ ಸೌಜನ್ಯಳ ಹತ್ಯೆಯಲ್ಲಿ ಎಲ್ಲ ತನಿಖೆಗಳು ಮುಗಿದೋಗಿ ಒಂದು ಹಂತಕ್ಕೆ ಬಂದು, ತಾರ್ಕಿಕ ಹಂತಕ್ಕೆ ಬಂದು ಅದು ಮುಗಿದ ಅಧ್ಯಾಯ ಅಂತೇಳಿ ಅದನ್ನು ಮತ್ತೆ ಕೆಣಕಿ ಕೆಲವು ಕಿಡಿಗೇಡಿಗಳು ಅದನ್ನು ಮುಂದುವರೆದ ಭಾಗವನ್ನು ಮಾಡಿಕೊಂಡು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು, ಅವರ ಸಹೋದರರು ಮತ್ತು ಇನ್ನೂ ಇನ್ನ ಕೆಲವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು, ಒಂದು ವೇಳೆ ನಿಮ್ಮ ಮೇಲೆ ನಿಮ್ಮ ಹತ್ರ ದಾಖಲೆಗಳ ಇದ್ರೆ ಅದನ್ನ ಸಾಕ್ಷಿ ಪುರಾವೆಗಳನ್ನ ಇವತ್ತು ಸಂವಿಧಾನ ಕಾನೂನು ಎಲ್ಲವೂ ಜೀವಂತವಾಗಿದ್ದ ಇದ್ದಂತ ಇರೋ ಇರ್ಬೇಕಾದ್ರೆ ನೀವು ಅದನ್ನು ತಗೊಂಡೋಗಿ ಕೋರ್ಟಿನ ಮುಂದೆ ಇಡಿ. ಯಾರಿಗೆ ಶಿಕ್ಷೆ ಆಗುತ್ತೆ ನಾವು ಅವರ ವಿರುದ್ಧ ನಾವು ಇದ್ದೇ ಇರ್ತೀವಿ. ಅದ್ರ ಮುಂದುವರೆದ ಭಾಗ ಅಂತೇಳಿ ಹೇಳಿದ್ರೆ ಅಲ್ಲಿ ಮಾತನಾಡ್ತಾ ಇರುವಂತ ವ್ಯಕ್ತಿಗಳು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಇಲ್ಲ ಸುಳ್ಳು, ದೇವಸ್ಥಾನವನ್ನ ಜೆ ಸಿ ಬಿ ತಂದು ತೆಗೀರಿ ಅಂತೇಳಿ ಹಿಂದೂಗಳ ಭಾವನೆಗೆ ಧಕ್ಕೆ ಆಗೋ ರೀತಿ ನಡ್ಕೊಳ್ತಾ ಇದ್ದಾರೆ ಮತ್ತೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ವಾಕ್ ಸ್ವಾತಂತ್ರ್ಯ ಇದೆ ಅಂತೇಳಿ ಯೂಟ್ಯೂಬ್ನಲ್ಲಿ ಒಬ್ಬ ಮುಸ್ಲಿಂ ಯುವಕ ಹಿಂದೂ ದೇವರುಗಳ ಬಗ್ಗೆ ಅವಹೇಳನ, ಕಾವಾಂದ್ರ ಬಗ್ಗೆ ಅವಹೇಳನಕಾರಿ, ಅದು ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಂಡ್ರು, ಅವನ ವಿಳಾಸ ಪೊಲೀಸ್ನವ್ರು ಗೊತ್ತಿಲ್ಲ, ಲೋಕಲ್ನವ್ರು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆ ವ್ಯಕ್ತಿ ಕೋಮು ಪ್ರಚೋದನೆ ಕೊಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಖಂಡನೀಯ ಇದೆ. ಸೊ ಇದು ಒಂದು ತಾರ್ಕಿಕ ಹಂತಕ್ಕೆ ಬರಬೇಕು ಅಂದ್ರೆ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು.
ರೈಟ್, ಅಂದ್ರೆ ಇದು ಕೇವಲ ಸಹಿ ಸಂಗ್ರಹ ಅಷ್ಟೇ ಇರುತ್ತಾ? ನಿಮ್ಮ ಹೋರಾಟ ಇನ್ನೂ ಏನಾದ್ರೂ ಮುಂದುವರಿಯುತ್ತಾ ಅಂತ?
ಖಂಡಿತ ಮುಂದುವರಿಯುತ್ತೆ, ಇಷ್ಟಕ್ಕೆ ಸೀಮಿತವಾಗಲ್ಲ. ಈಗೇನ್ ಪೊಲೀಸ್ ಮಹಾನಿರ್ದೇಶಕರನ್ನ ಭೇಟಿ ಮಾಡಿ ಏನು ಸಾರ್ವಜನಿಕರ ಸಹಿ ಸಂಗ್ರಹ ಉಳ್ಳಂತ ಪತ್ರ ಇದೆ, ಅದನ್ನ ಅವ್ರಿಗೆ ನಾವು ಮನವಿ ರೂಪದಲ್ಲಿ ಕೊಡ್ತೀವಿ. ಆಗ್ಲೂ ಕೂಡ ಕ್ರಮಗಳಾಗದೆ ಅಪಪ್ರಚಾರ ಮುಂದುವರೆದ್ರೆ ಖಂಡಿತ ಮುಂದಿನ ಹಂತದಲ್ಲಿ ನಾವೆಲ್ಲರೂ ಧರ್ಮಸ್ಥಳ ಚಲೋ ಮಾಡೋರಿದ್ದೀವಿ, ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ, ಲಕ್ಷಾಂತರ ಸಂಖ್ಯೆಯಲ್ಲಿ ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗೋರಿದ್ದೀವಿ. ದಾರಿಲಿ ಹೋಗೋರೆಲ್ಲ ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಾಗೋದ್ರೆ ನಿಜವಾಗ್ಲೂ ನಮ್ಮ ಮನ್ಸಿಗೆ ನೋವಾಗ್ತದೆ. ಸರ್ಕಾರ ಎಚ್ಚೆತ್ಕೋಬೇಕು, ಇದು ಕಡಿವಾಣ ಹಾಕ್ಬೇಕು ಅನ್ನೋದು ನಮ್ಮ ಆಗ್ರಹ ಆಗಿದೆ.
ಧರ್ಮಸ್ಥಳದ ಅನ್ನವನ್ನು ತಿಂದಿದ್ದೀವಿ, ಹಾಗಾಗಿ ಅದರ ಪರವಾಗಿ ನಿಲ್ತೀವಿ ನಾವು. ನಮ್ಮ ಹೋರಾಟ ಕೂಡ, ನಮ್ಮ ಬೆಂಬಲ ಕೂಡ ಈ ಒಂದು ಹೋರಾಟಕ್ಕೆ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಿದ್ರು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.